ಆತ್ಮೀಯ ಬಂಧುಗಳೇ, ಇವತ್ತಿನ ದಿನ ಇದೊಂದು ರೀತಿಯ ವಿಶೇಷ ಕಾರ್ಯಕ್ರಮ ಅಂತ ಹೇಳ್ಬೋದು. ಈಗಾಗಲೇ ನಮ್ಮನ್ನು ಅಗಲಿದ ನನಗೆ ಸೋದರ ಮಾವನೂ ಆಗಬೇಕು, ಆನಂತರ ತಮ್ಮೆಲ್ಲರ ಆತ್ಮೀಯ ಮಿತ್ರ, ಕೃಷಿ ಇಂಜಿನಿಯರ್ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ತಮ್ಮದೇ ಆದ ಒಂದು ಕೃಷಿ ಧೋರಣೆಯನ್ನು ಇಟ್ಟುಕೊಂಡು ಅನೇಕರಿಗೆ ಕೃಷಿ ಸಲಹೆ ಸೂಚನೆ ಮಾರ್ಗದರ್ಶನವನ್ನು ಕೊಟ್ಟು ಕೃಷಿ ಒಂದು ಕೃಷಿಯನ್ನು ವೈಜ್ಞಾನಿಕವಾಗಿ ಮತ್ತು ವ್ಯಾವಹಾರಿಕವಾಗಿ ಯಾವ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೋದು ಹೇಳುವಂಥ ವಿಚಾರದಲ್ಲಿ ತಮ್ಮದೇ ಒಂದು ವಿಚಾರವನ್ನು ಇಟ್ಟುಕೊಂಡು ನಡೆಸ್ಕೊಂಡು ಬರ್ತಕ್ಕಂಥ ಇವತ್ತು ಜಿ ಎಂ ಹೆಗಡೆಯವರು ನಮ್ಮನ್ನಾಗಲಿ ಒಂದು ವರ್ಷದ ಮೇಲೆ ಸಾಮಾನ್ಯ ನಾಲ್ಕು ತಿಂಗಳ ಹತ್ರ ಆಗಿದೆ. ಇವತ್ತು ವ್ಯಕ್ತಿಗಳು ಆಗಲು ಹೋದರೂ ಅವ್ರು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕೆಲಸ ಅಥವಾ ಮಾರ್ಗದರ್ಶನ ಸಮಾಜದಲ್ಲಿ ಉಳಿತದೆ ಮತ್ತು ಸಮಾಜ ಯಾವಾಗಲೂ ಒಳ್ಳೆಯದನ್ನು ಮತ್ತೆ ಮತ್ತೆ ಅಪೇಕ್ಷೆ ಪಡ್ತಾನೆ ಇರ್ತದೆ. ಹೀಗಾಗಿ ಒಂದು ವ್ಯಕ್ತಿ ಭೌತಿಕ ಸ್ಥಿತಿಯಲ್ಲಿ ನಮ್ಮ ಮಧ್ಯದಲ್ಲಿ ಇಲ್ಲದೆ ಹೋದರೂ ಕೂಡ ಅವರ ವಿಚಾರಗಳು, ಆದರ್ಶಗಳು ಇವತ್ತು ನಮ್ಮ ಮಧ್ಯದಲ್ಲಿ ಇದೆ. ಇದರ ಪ್ರಯೋಜನವನ್ನು ಸಮಾಜಕ್ಕೆ ಯಾವ ರೀತಿಯಲ್ಲಿ ನಾವು ನೀಡ್ಬೋದು ಮತ್ತು ಸಮಾಜವನ್ನು ಅದರ ಅವಶ್ಯಕತೆಯನ್ನು ಇದ್ದಂಥ ಜನರಿಗೆ ಅದು ಲಭ್ಯವಾಗಿ ಹೆಚ್ಚು ಪ್ರಯೋಜನ ಅಥವಾ ಉಪಕಾರಿ ಆಗ್ಬೋದು ಹೇಳೋ ದೃಷ್ಟಿಯಲ್ಲಿ ಅವರ ಒಂದು ಆದರ್ಶ ಅಥವಾ ಅವರ ಒಂದು ವೈಚಾರಿಕತೆ ಏನಿದೆ ಅದು ಇಂದು ಕೂಡ ಜನರಿಗೆ ತಲುಪಬೇಕು, ಆ ರೀತಿ ಮಾಡಬೇಕು ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಅಥವಾ ಆಶೆಯನ್ನು ಅವರ ಅನೇಕ ಮಿತ್ರರು ನಾವೆಲ್ಲ ಹೊಂದು ಹೊಂದಿದ್ದೇವೆ. ಅದನ್ನು ಮಾಡುವ ಒಂದು ಉದ್ದೇಶದಿಂದ ಅದರ ಒಂದು ಪ್ರಾರಂಭೋತ್ಸವವನ್ನು ಇವತ್ತು ನಾವು ಅವರ ಸ್ವಗೃಹ ಮತ್ತು ಅವರ ಒಂದು ಪ್ರಯೋಗಶೀಲ, ಯಾಕೆಂದರೆ ಅವರು ಅವರೊಬ್ಬರೇ ಅಲ್ಲ, ಯಾಕೆಂದರೆ ಅವ್ರ ಮೇಲೆ ನಾಲ್ಕು ಜನ, ಅವ್ರ ಕೆಳಗೆ ನಾಲ್ಕು ಜನ, ಮಧ್ಯದಲ್ಲಿ ಅವರಿದ್ದರು. ಅವರ ತಂದೆಯವರ ಒಂದು ತಪೋಭೂಮಿ ಇದು, ಶ್ರೀ ನಮ್ಮ ಅಜ್ಜನವರು ಮಹಾಬಲೇಶ್ವರ ಹೆಗಡೆಯವರು. ಹೀಗಾಗಿ ಇಂಥ ಒಂದು ಸ್ಥಳದಲ್ಲಿ ನಾವು ಇವತ್ತು ಇದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾಕೆಂದರೆ ಇವತ್ತು ಪ್ರಾರಂಭ ಆರಂಭ ಮಾಡೋದು ಸುಲಭ, ಅದನ್ನು ನಿರಂತರವಾಗಿ ಮುನ್ನಡೆಸ್ಕೊಂಡು ಹೋಗುವಂಥದ್ದು ಒಂದು ಕೆಲಸ ತುಂಬ ಕ್ಲಿಷ್ಟವಾದದ್ದು ಮತ್ತು ಕಷ್ಟವಾದದ್ದು. ಇದು ಕೇವಲ ಒಂದು ಇವತ್ತು ಪ್ರಾರಂಭೋತ್ಸವ ಆಯಿತು, ಒಂದು ಎರಡು ಕಾರ್ಯಕ್ರಮ ಮಾಡಿದ್ವಿ, ನಿಂತು ಹೋಯಿತು ಅಂತ ಆಗಬಾರ್ದು. ಇದು ನಿರಂತರವಾಗಿ ಜನರಿಗೆ ಇದು ತಲುಪುವಂತೆ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮತ್ತು ಅವರ ಹಿತೈಷಿಗಳ ಎಲ್ಲ ಉದ್ದೇಶವೇ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಒಂದು ಔಪಚಾರಿಕವಾದ ಪ್ರಾರಂಭೋತ್ಸವವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಇವತ್ತಿನ ಈ ಒಂದು ಸಭಾ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರಿಚಿತರು, ತುಂಬ ಹಿರಿಯರು ಮತ್ತು ಈ ಕೃಷಿ ಕ್ಷೇತ್ರದಲ್ಲಿ ಅನೇಕ ವರ್ಷಗಳಿಂದ ಸೇವೆ ಸಲ್ಲಿಸಿ ಸಾಮಾಜಿಕ ಸೇವೆಯನ್ನು ಮಾಡಿ ಮಾಡಿದಂಥ ಹಿರಿಯರಾದ ವಿ ಎಸ್ ಸೋಂದೆಯವರು ಇದ್ದಾರೆ. ಯಾಕೆಂದರೆ ಅವರು ಪ್ರಾಯಶಃ ಸಿರ್ಸಿ ಭಾಗಕ್ಕೆ ಭಾಳ ಮೊದಲನೇ ಕೃಷಿ ಪದವೀಧರರು. ಅವರ ಅನೇಕ ಸ್ನೇಹಿತರು ಎಲ್ಲ ಇದ್ದಾರೆ. ಅವರೆಲ್ಲ ಬೇರೆ ಬೇರೆ ಉನ್ನತ ಹುದ್ದೆಯಲ್ಲಿ ಬೇರೆ ಬೇರೆ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬೇರೆ ಸಂಶೋಧನಾ ಕೇಂದ್ರಗಳಲ್ಲಿ ಕೆಲಸ ಮಾಡಿದರೂ ಕೂಡ ಸೋಂದೆಯವರು ತಮ್ಮ ಪಿತ್ರಾರ್ಜಿತವಾಗಿ ಬಂದಂಥ ಆಸ್ತಿಯಲ್ಲೇ ಕೃಷಿಯನ್ನು ಮಾಡಿಕೊಂಡು ಸಮಾಜ ಸೇವೆಯನ್ನು ಮಾಡಿಕೊಂಡು ಅಂದಿನ ದಿನಗಳಲ್ಲಿ ಈ ಒಂದು ವೈಜ್ಞಾನಿಕ ವೈಜ್ಞಾನಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಇಲ್ಲಿವರೆಗೆ ಬಂದಂಥವರು. ಅವರು ಕೂಡ ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಜಿ ಎಂ ಹೆಗಡೆ ಅವರು ಸಿರ್ಸಿಗೆ ಬಂದ ನಂತರ ಅವರ ಚಟುವಟಿಕೆ ಅವರಿಗೆ ಭಾಳ ಹಿಡಿಸಿತ್ತು. ಅವರು ಕೂಡ ಅವರು ತಮ್ಮ ವಿಚಾರಗಳನ್ನು ಆಗಾಗ ಜಿ ಎಂ ಹೆಗಡೆ ಅವರು ಹಂಚಿಕೊಂಡು ಈ ಕೃಷಿ ಒಂದು ವಿಸ್ತರಣಾ ಕೆಲಸದಲ್ಲಿ ತುಂಬ ಒಂದು ಪ್ರೋತ್ಸಾಹವನ್ನು ಕೊಟ್ಟಂಥವರು. ಆದ್ದರಿಂದ ಇಂದಿನ ಈ ಸಭೆಗೆ ಹಿರಿಯರಾದ ಅವರನ್ನು ಅವರ ಆರೋಗ್ಯ ಸ್ವಲ್ಪ ಅವರನ್ನು ಈ ಚಟುವಟಿಕೆಗಳಿಗೆ ಮುಕ್ತವಾಗಿ ಬಿಡದೇ ಇದ್ದರೂ ಕೂಡ ಈ ಜಿ ಎಂ ಹೆಗಡೆ ಅವರ ಕಾರ್ಯಕ್ರಮ ಅಂತ ತಿಳಿದು ಅವರು ಬಂದಿದ್ದಾರೆ. ಯಾಕಂದರೆ ಜಿ ಎಂ ಹೆಗಡೆ ಅವರು ನಾನು ಒಂದು ದಿವಸ ಅವರ ಇದರಲ್ಲಿ ಹೋದಾಗ ಅವ್ರ ಹೆಸರು ಹೇಳಿದ ತುಂಬ ಭಾವೋದ್ವೇಗವಾಗಿ ನನ್ನ ಕೈ ಹಿಡ್ಕೊಂಡು ಅವರು ಕಣ್ಣೀರು ಹಾಕ್ಲಿಕ್ಕೆ ಶುರು ಮಾಡಿಬಿಟ್ರು. ಅಂತ ಒಂದು ಒಳ್ಳೆಯ ವ್ಯಕ್ತಿಗಳು ನಮ್ಮನ್ನು ಅಗಲಿದರು ಅಂತೇಳಿ. ಹೀಗೆ ಅಷ್ಟೊಂದು ಆತ್ಮೀಯ ವ್ಯಕ್ತಿಗಳು ಜಿ ಎಂ ಹೆಗಡೆ ಅವರಿಗೆ. ಅವರು ಇವತ್ತಿನ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ನಮಗೆ ಸಭೆಯನ್ನು ನಡೆಸಿಕೊಳ್ಳೋರಿದ್ದಾರೆ. ಅದೇ ರೀತಿಯಲ್ಲಿ ಇನ್ನು ಈ ಸಭೆಯ ಉದ್ಘಾಟನೆಯನ್ನು S R Hegde, A G M corporation bank ಹಾಗೂ ಮತ್ತು ಕೃಷಿ ವಿಜ್ಞಾನಿ ಇನ್ನು ಡಾಕ್ಟರ್ ಎಂ ಎನ್ ವೇಣುಗೋಪಾಲ್ ಅವರು. ಇವರು ತಮ್ಮ ಸೇವಾ ವೃತ್ತಿಯಲ್ಲಿದ್ದಾಗ ತಮ್ಮ ಹೆಚ್ಚಿನ ಸೇವೆಯನ್ನು ಬಹುತೇಕ ಅವರು ಯಾಲಕ್ಕಿ ಬೆಳೆಗೆ ಕೊಟ್ಟು ನಮ್ಮಲ್ಲಿ ಅವರು ಯಾಲಕ್ಕಿ ಬೆಳೆಗಳಿಗೆ ವಿಜ್ಞಾನಿ ಅಂತಲೇ ಹೆಚ್ಚಿನ ಜನರಿಗೆ ಪರಿಚಯಿಸಿಕೊಂಡಿದ್ದರು. ಆದರೆ ತಮ್ಮ ಸೇವಾ ನಿವೃತ್ತಿ ಆದ ನಂತರ ನಿವೃತ್ತಿ ಮತ್ತು ವಿಶ್ರಾಂತ ಜೀವನವನ್ನು ನಡೆಸಬೇಕಾದಂಥ ವೇಣುಗೋಪಾಲ್ ಅವರು ಈ ಕಾಳುಮೆಣಸಿಗೆ ತಮ್ಮ ಸೇವೆಯನ್ನು ಸಕ್ರಿಯವಾಗಿ ಮುಡುಪಾಗಿಟ್ಬಿಟ್ಟಿದ್ದಾರೆ. ಇವರಿಗೆ ಯಾರೂ ಈ ಸೇವೆ ಮಾಡಿ ಅಂತ ಸರ್ಕಾರನೂ ಆದೇಶ ಮಾಡಲಿಲ್ಲ ಅಥವಾ ರೈತರು ಹೋಗಿ ಇವರಲ್ಲಿ ಕೇಳ್ಕೊಂಡಿಲ್ಲ. ಇವರೇ ರೈತರ ಮನೆ ಬಾಗಿಲಿಗೆ ಬಂದು ಇವತ್ತು ಕಾಳುಮೆಣಸಿನ ಬೆಳೆಗೆ ರೋಗ ರಕ್ಷಣೆಗೆ ಏನು ಮಾಡಬೇಕು ಅಥವಾ ವೈಜ್ಞಾನಿಕವಾದ ಇದೇನು ಬಂದಿದೆ ಅಂತ ಹೇಳಿ ಅವರೇ ಬರಿಗಾಲ ವೈದ್ಯರಂತೆ ಮನೆ ಮನೆಗೆ ಹೋಗಿ ಯಾರ್ಯಾರಿಗೆ ಕಾಳುಮೆಣಸನ್ನು ಬೆಳೆಸೋಕ್ಕೆ ಹೆಚ್ಚು ಆಸಕ್ತಿ ಇದೆಯೋ ಅಥವಾ ಆಸಕ್ತಿ ಇಲ್ಲದವರಿಗೂ ಕೂಡ ಆಸಕ್ತಿ ತುಂಬಿ ಇವತ್ತು ಕಾಳುಮೆಣಸಿನ ಬೆಳೆ ಬಗ್ಗೆ ಹೆಚ್ಚು ಅಂದರೆ ಇವರು ಮತ್ತು ಜಿ ಎಂ ಹೆಗಡೆಯವರು ಹೆಚ್ಚಾಗಿ ಆಗಾಗ ಸಿರ್ಸಿ ಬಂದಾಗೆಲ್ಲ ಜಿ ಎಂ ಹೆಗಡೆಯವರ ಇದಕ್ಕೆ ಬಂದು ಭೇಟಿಯಾಗಿ ಮತ್ತು ಜಿ ಎಂ ಹೆಗಡೆಯವರು ಮತ್ತು ಈ ಕಾಳುಮೆಣಸಿಗೆ ಸಮಸ್ಯೆ ಬಂದಾಗೆಲ್ಲ ವೇಣುಗೋಪಾಲ್ ಅವರ ಸಂಪರ್ಕ ಮಾಡಿ ಹೆಚ್ಚಿನ ಒಂದು ಪರಸ್ಪರ ಕೂಡಿ ಕಾಳುಮೆಣಸಿನ ಬೆಳೆ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಚಿಂತನೆಯನ್ನು ನಡೆಸಿ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಿದರು. ಅದೇ ರೀತಿ ಆ ಒಂದು ದಿಶೆಯಲ್ಲಿ ಪ್ರಯತ್ನ ಮಾಡಿ ಅದರಲ್ಲಿ ತಮ್ಮ ತೋಟದಲ್ಲಿ ಜಿ ಎಂ ಹೆಗಡೆಯವರು ಬಹುತೇಕ ಯಶಸ್ಸಿನ ಕಾಳುಮೆಣಸಿನ ಬೆಳೆಯಲ್ಲಿ ಯಶಸ್ವಿ ಆಗೋ ಹೊತ್ತಿಗೆ ಅವರು ನಮ್ಮನ್ನು ಅಗಲಿದ್ದಾರೆ ಅಂತ ಹೇಳಿದರೆ ಒಂದು ವಿರೋಧಾಭಾಸ ಅನಿಸ್ ಅನಿಸ್ತದೆ. ಯಾಕೆಂದರೆ ಹಿಂದೆ ನಾವು ಕಾಳು ಮೆಣಸಿನ ಬೆಳೆ ಬಗ್ಗೆ ವೈಜ್ಞಾನಿಕವಾಗಿ ಬೆಳೆಸಬೇಕು ಚಿಂತನೆ ಮಾಡಿ ಕಾಲದಲ್ಲಿ ನಮ್ಮ ಈ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ಈ ಭಾಗದಲ್ಲಿ ವೆನಿಲಾ ತುಂಬ ಹಬ್ಕೊಂಡಿತ್ತು. ಎಲ್ಲರೂ ಭಾಳ ಒಂದು ವೆನಿಲಾಕ್ಕೆ ಅಡಿಕ್ಷನ್ ಆಗ್ತಾರನೆ, ಯಾರು ವೆನಿಲಾ ಬಿಟ್ಟು ಮತ್ತೆ ಯಾವ ವಿಷಯವನ್ನು ಮಾತಾಡ್ತಾನೆ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಕಾಳು ಮೆಣಸಿನ ಬಗ್ಗೆ ಮುಂದೊಂದು ದಿವಸ ಬಂದೇ ಬರುತ್ತೆ, ಜನ ಎಲ್ಲ ಕಾಳು ಮೆಣಸಿನ ಕಡೆ ತಿರುಗುವಂಥ ದಿವಸ ಅಂತ ಹೇಳಿ ಕಾಯ್ತಾನೆ ಇದ್ವಿ. ವೆನಿಲಾನು ಕೂಡ ಬೆಳೆದ್ವಿ. ಆದರೆ ವೆನಿಲಾ ನಮ್ಮ ಎಲ್ಲರಿಗೂ ತಿಳಿಸದೇನೆ ಅದು ಮಾಯ ಹೋಗಿದೆ ಇವತ್ತು, ವ್ಯಾನಿಷ್. ಅಂದರೆ ಕಾಳು ಮೆಣಸು ಇವತ್ತು ನಮ್ಮ ಮಧ್ಯದಲ್ಲಿದೆ, ಇದಕ್ಕೆ ರೋಗ ಇದೆ, ಆದರೂ ಕಾಳು ಮೆಣಸು ಇದೆ. ಹೀಗಾಗಿ ಇದನ್ನ ಹೇಗೆ ಉನ್ನತಿ ಮಾಡ್ತಕ್ಕಂಥದ್ದು ಹೇಳುವಂಥದ್ದು ರೈತರು ಮತ್ತು ವಿಜ್ಞಾನಿಗಳು ಇವತ್ತು ಆಲೋಚನೆ ಮಾಡ್ತಾ ಇದ್ದಾರೆ. ಆ ಒಂದು ದಿಸೆಯಲ್ಲಿ ಪ್ರಯತ್ನ ನಡೆಸಿ ಜೆ ಎಂ ಹೆಗಡೆಯವರು ಮತ್ತು ಅವರ ಸೋದರರು ಅವಿರತ ಪ್ರಯತ್ನದಿಂದ ಒಂದು ಈ ಭಾಗದಲ್ಲಿ ಅದ್ಭುತವಾಗಿ ಕಳೆದ ವರ್ಷ ಮತ್ತು ಈ ವರ್ಷನೂ ಕೂಡ ಅವರ ಬೆಳೆ ಇದೆ ಅಂತ ಹೇಳಿದರೆ ತಪ್ಪಿಲ್ಲ. ಅಂದರೆ ಹತ್ತು ಟನ್ನಿಗೂ ಮೇಲ್ಪಟ್ಟು ಕಳೆದ ವರ್ಷದ ಬೆಳೆಯಾಗಿದೆ. ಈ ವರ್ಷನೂ ಬಹುತೇಕ ಅದೇ ಅದಕ್ಕೂ ಹೆಚ್ಚಿನ ಬೆಳೆಯನ್ನು ಈ ಸೋದರರು ಇಲ್ಲಿ ಹಾರ್ವೆಸ್ಟ್ ಮಾಡ್ಬೋದು ಅಂತ ಹೇಳುವಂಥ ಒಂದು ಅನಿಸಿಕೆ ನನ್ನ ನಂದಿದೆ. ಹೀಗೆ ಇವತ್ತು ಅನೇಕ ಸಲ ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ನಾವು ಇದನ್ನು ಹೇಳ್ತಾ ಇರ್ತೇವೆ. ಆದರೆ ಪ್ರಾತ್ಯಕ್ಷಿಕೆಯಾಗಿ ಮಾಡಿ, ಇದು ನೋಡಿ, ಇದು ನಾವು ಮಾಡಿದ್ದೇವೆ, ನಮ್ಗೆ ಫಲ ಸಿಕ್ಕಿದೆ, ನೀವು ಮಾಡಿ, ಈ ಈ ಮೂರೇ ಇರುವಂಥದ್ದು, ಈಗ ಹೀಗೆ ಬರೀ ಹೇಳುವಂಥದ್ದಲ್ಲ. ಅದನ್ನು ತಮ್ಮ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಇಲ್ಲಿ ಮತ್ತು ಕ್ಯಾದ್ರಿಕೊಪ್ಪ ತೋಟದಲ್ಲಿ. ಹೀಗಾಗಿ ಆ ಒಂದು ವೇಣುಗೋಪಾಲ್ ಅವರು ಕೂಡ ಇವತ್ತು ಇಲ್ಲಿ ನಮ್ಮ ಮಧ್ಯದಲ್ಲಿ ಇದ್ದಾರೆ. ಅವರಿಗೆ ತಮ್ಮ ಅಭಿಮಾನ ಇವರು ಸಮರ್ಪ ಅಭಿಮಾನ ಸಮರ್ಪಣೆ ಸಮರ್ಪಣೆ ಮಾಡಲಿಕ್ಕಿದ್ದಾರೆ. ಇನ್ನು ಇಂದಿನ ಈ ಒಂದು ನಾವು ಜಿ ಎಂ ಹೆಗಡೆಯವರ ನೆನಪಿನಲ್ಲಿ ಪ್ರತಿ ವರ್ಷ ಉಪನ್ಯಾಸ ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮದಿದೆ. ಆ ಮೊಟ್ಟ ಮೊದಲ ಉಪನ್ಯಾಸಕರಾಗಿ ಬಿ ಎನ್ ರಮೇಶ್ ಕುಮಾರ್, ನಿವೃತ್ತ D G M Canara Bank Bengaluru ಇವರು ಕೂಡ ಇದ್ದಾರೆ. ಇನ್ನು ಜೆ ಎಂ ಹೆಗಡೆ ಅತಿಥಿಗಳಾಗಿ ಜೆ ಎಂ ಹೆಗಡೆ ಮಿತ್ರರಾದಂಥ S R Sridhar Sandur, Shri V Venkatachalam Muscat, R Balasubramaniam Chennai, R M Sawant Pune ಮತ್ತು ಸುಶ್ರುತ ಶಾಸ್ತ್ರಿ ಕೆನರಾ ಬ್ಯಾಂಕ್ ಸಿರ್ಸಿ. ಅಂದರೆ ಇವರು ಎಸ್ ಆರ್ ಇವು ಕೆನರಾ ಬ್ಯಾಂಕ್ ಇವರು ವತಿಯಾಗಿ ಬರ್ತಾ ಇದ್ದಾರೆ. ಹೀಗಾಗಿ ಇವರನ್ನೆಲ್ಲ ಇಂದಿನ ಸಮಾರಂಭಕ್ಕೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂಥ ರೈತರು, ಜೆ ಎಂ ಹೆಗಡೆಯವರ ಅಭಿಮಾನಿಗಳು, ಬಂಧು ಬಳಗವನ್ನೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ ಮುಂದಿನ ಕಾರ್ಯಕ್ರಮವನ್ನು ನಡೆಸಿಕೊಳ್ಬೇಕು ಅಂತ ಅಧ್ಯಕ್ಷರಲ್ಲಿ ಒಂದು ವಿಜ್ಞಾಪನೆ ಮಾಡಿಕೊಳ್ತಾ ನಾನು ಸ್ವಾಗತ ಮಾತನ್ನು.